ದಾವಣಗೆರೆ ಜಿಲ್ಲೆಯ ಪ್ರತಿ ತಾಲೂಕು ಕೇಂದ್ರದಲ್ಲಿ ಐಎಎಸ್, ಐಪಿಎಸ್ ಹಾಗೂ ಕೆಎಎಸ್ ತರಬೇತಿ ಪಡೆಯಲು ಸೂಕ್ತ 100 ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿ ಜಿಲ್ಲಾ ಕೇಂದ್ರದಿಂದ ಉಚಿತ ತರಬೇತಿ ನೀಡಲು ವ್ಯವಸ್ಥೆ ಕಲ್ಪಿಸಲಾಗಿದೆ ಹೀಗಂತ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ತಿಳಿಸಿದ್ದಾರೆ. ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಪಟ್ಟಣದಲ್ಲಿ ಗುರುವಾರ ಕೆಪಿಎಸ್ ಶಾಲೆಯಲ್ಲಿ 15 ಲಕ್ಷ ರೂಪಾಯಿ ವೆಚ್ಚದ ಶಾಲಾ ಕೊಠಡಿಗಳಿಗೆ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ಇಂತಹ ಕೋರ್ಸ್ಗಳಲ್ಲಿ ಅಧ್ಯಯನ ಮಾಡಿ ಯಶಸ್ಸು ಪಡೆಯುವಂತಹ ಪೂರ್ವಭಾವಿ ತರಬೇತಿಯನ್ನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ 6ರಿಂದ 8 ತಿಂಗಳು ಉಚಿತ ತರಬೇತಿಯನ್ನ ನೀಡುವ ಉದ್ದೇಶ ನನ್ನದಾಗಿದೆ. ಈಗಾಗಲೇ ಪ್ರತ್ಯುನ್ನತ ಎಂಬ ಯೋಜನೆಯಡಿ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಸಿಇಟಿ, ನೀಟ್ ಪರೀಕ್ಷೆಗಳಿಗೆ ಆನ್ಲೈನ್ ತರಬೇತಿಯನ್ನ ಆರಂಭಿಸಿದ್ದು, ಪ್ರಸ್ತುತ ವರ್ಷದಲ್ಲಿ ಆಫ್ಲೈನ್ ತರಬೇತಿಯನ್ನ ಪ್ರಾರಂಭಿಸುತ್ತಿದ್ದೇವೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಬಿಇಒ ಎಲ್ ಜಯಪ್ಪ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ಮೂರ್ತಪ್ಪ, ಕೆಪಿಸಿಸಿ ಸದಸ್ಯೆ ಹೊದಿಗೆರೆ ರಮೇಶ್, ದಿಶಾ ಸಮಿತಿ ಸದಸ್ಯೆ ಪಾಂಡುಮಟ್ಟಿ ಚಂದ್ರಮ್ಮ, ಪ್ರಾಚಾರ್ಯ ಶಾರದಾ, ನಾಗರಾಜಪ್ಪ, ಜಬ್ಬರ್ ಸಾಬ್, ಅಣ್ಣಪ್ಪ, ಶೇರ್ ಅಲಿ ಇತರರು ಉಪಸ್ಥಿತರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ನ್ಯೂನ್ಯತೆ ಇದೆ, ಏನೇನು ಕಾಮಗಾರಿಗಳು ಆಗಬೇಕಾಗಿದೆ. ಈ ತಾನೇ ನಾನು ಮೊದಲನೇದಾಗಿ ಯಾರನ್ನೂ welcome ಮಾಡಿಲ್ಲ. ಯಾಕಂದ್ರೆ ಎರಡೆರಡು ಬಾರಿ ಎಲ್ಲರೂ ಅದನ್ನೇ ಹೇಳಿದರು. ಮುತ್ತಣ್ಣ ಮಾತಾಡುವಾಗ ಕೂಡ ಪ್ರತಿಯೊಬ್ಬರನ್ನು ಕೂಡ welcome ಮಾಡಿದ್ರು ಇವತ್ತಿನ ಕಾರ್ಯಕ್ರಮಕ್ಕೆ. ಮತ್ತೆ ನಮ್ಮ ಶಾಲೆಯ ಸಿಬ್ಬಂದಿಯವರು ಕೂಡ ಪ್ರತಿಯೊಬ್ಬರನ್ನು welcome ಮಾಡಿದ್ದಾರೆ. ಆದ್ರಿಂದ ಇಲ್ಲೆಲ್ಲ ನಾವು ಸೇರಿರೋರು ನಮ್ಮ ಜವಾಬ್ದಾರಿಯನ್ನ ಅರ್ತ್ಕೊಂಡು ಶಾಲೆಯ ಅಭಿವೃದ್ಧಿ ಆಗಬೇಕು, ಚನ್ನಗಿರಿ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೆಯ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು ಅನ್ನೋದು ಜವಾಬ್ದಾರಿಯನ್ನು ಅರಿತುಕೊಂಡು ಇವತ್ತು ಜನಪ್ರತಿನಿಧಿಗಳು ಹಾಗೂ ಗ್ರಾಮ ಪಂಚಾಯತ್ ಮೆಂಬರ್ಸ್ ಬಂದಿದ್ದೀರಾ, ವೇದಿಕೆಯ ಮೇಲೆ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಇದ್ದೀರಾ. ಮತ್ತೊಮ್ಮೆ ನಿಮಗೆಲ್ಲರಿಗೂ ನಮ್ಮ ಜವಾಬ್ದಾರಿಯನ್ನು ನಾವು ಅರ್ತ್ಕೊಂಡು ಶೀಘ್ರದಲ್ಲೇ ಒಂದು ಪ್ಲಾನ್ ಮಾಡಿಕೊಂಡು ವ್ಯವಸ್ಥಿತವಾಗಿ ಮುಂದಿನ 6 ತಿಂಗಳಲ್ಲಿ ಒಂದು ಕಾಮಗಾರಿಗೆ ಚಾಲನೆ ಮಾಡೋದು. ಆಮೇಲೆ ಇವತ್ತು ಈ ಇಂಜಿನಿಯರ್ಸ್ ಕೂಡ ಇದ್ದೀರಾ, ಒಂದು ರೂಮ್ ಇಂಜಿನಿಯರ್ಸ್ ಇದ್ದೀರಾ ಅಂತ ಹೇಳಿದ್ರು. ಸೊ ಈಗ 10th standard ಅಲ್ಲಿ ಓದ್ತಾ ಇರೋ ಎಲ್ಲ ಮಕ್ಕಳು ಪಬ್ಲಿಕ್ ಎಕ್ಸಾಮ್ ಫೇಸ್ ಮಾಡ್ತೀರಾ. So wish you all the best. ಚೆನ್ನಾಗಿ ಪ್ರಿಪೇರ್ ಮಾಡಿ, ಇನ್ನ ನಮ್ಮ ಡಿಸ್ಟ್ರಿಕ್ಟ್ ಒಳ್ಳೆ ಕೀರ್ತಿ ತಗೊಂಡು ಬನ್ನಿ. ಆಮೇಲೆ ನಾವು ದಾವಣಗೆರೆಯಲ್ಲಿ ಪಿಯು ಸೈನ್ಸ್ ಮಕ್ಕಳಿಗೋಸ್ಕರ ಸಕ್ಷಮ ಅಂತ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ. ಅದ್ರ ಬಗ್ಗೆ ಎಷ್ಟು ಜನ ಗೊತ್ತಿದೆ? ಕೈ ಎತ್ತಿ ನೋಡೋಣ ಸ್ಟೂಡೆಂಟ್ಸ್.